NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಮನಸ್ಸಿನ ದುಗುಡ ನಿವಾರಣೆಗೆ ಸಂಗೀತ ಮದ್ದು. ತಾಳಿಕೋಟೆ: ಮನಸ್ಸಿನ ದುಗುಡ ನಿವಾರಣೆಗೆ ಸಂಗೀತ ಮದ್ದು. ಸಂಗೀತವನ್ನು ಹಾಡುವುದು, ಕೇಳುವುದರಿಂದ ಮಾನಸಿಕವಾಗಿ ಆರೋಗ್ಯ ಗಟ್ಟಿಗೊಳಿಸಬಹುದು ಎಂದು ರಾಜನಕೋಳೂರಿನ ಸಂಗೀತ ಹಿರಿಯ ಕಲಾವಿದ ಅಮರಯ್ಯ ಹಿರೇಮಠ ಅವರು ನುಡಿದರು. ರವಿವಾರ ಸ್ಥಳೀಯ ಎ.ಎಸ್. ವಠಾರ ಸಾಂಸ್ಕೃತಿಕ ಕಲಾ ಸಂಘ ತಾಳಿಕೋಟೆ ಇವರ ವತಿಯಿಂದ ವಿಠ್ಠಲ ಮಂದಿರದಲ್ಲಿ ಏರ್ಪಡಿಸಲಾದ ವಠಾರ ಗುರುಗಳ 6ನೇ ಪುಣ್ಯ ಸ್ಮರಣೋತ್ಸವದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿ, ಉಚಿತ ಸಂಗೀತ ಪಾಠಶಾಲೆಯನ್ನು ನಡೆಸುತ್ತಿರುವೆ ಎಂದರು. ಶರಣ ಸೋಮನಾಳದ ಮಲ್ಲಿಕಾರ್ಜುನ ಶಾಸ್ತ್ರಿಗಳು ಮಾತನಾಡಿ, ಸಂಗೀತವನ್ನು ನಿವಾರಿಸಿ ದುಗುಡವನ್ನ ನಿವಾರಿಸಿ ಮಾನಸಿಕ ಸ್ಫೂರ್ತಿಯನ್ನ ನೀಡುತ್ತದೆ ಎಂದರು. ಎಸ್ ವಠಾರ ಸಂಗೀತ ಶಿಕ್ಷಕರ ಪುಣ್ಯ ಸ್ಮರಣೋತ್ಸವದಂದು ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ಸಾವಿರಾರು ರೂಪಾಯಿ ಸಹಾಯಹಸ್ತ ವಾಗ್ದಾನ ಮಾಡಿದರು. ಗವಾಯಿ ಮುರಳೀಧರ ಭಜಂತ್ರಿ ಮಾತನಾಡಿ, ಎ.ಎಸ್. ವಠಾರ ಗುರುಗಳಿಂದ ತಾಳಿಕೋಟೆ ಭಾಗದಲ್ಲಿ ಸಂಗೀತ ಶಾಲೆ ಎಂದು ಖಾಸಗತೇಶ್ವರ ಮಠದಲ್ಲಿ ಆದಿಕಾಲದಿಂದಲೂ ಸಾಗಿ ಬಂದಿದೆ ಎಂದರು. ನಿವೃತ್ತ ಸಂಗೀತ ಶಿಕ್ಷಕ ಮಲ್ಲಿಕಾರ್ಜುನ್ ಭಜಂತ್ರಿ, ದೀಪಕ್ ಸಿಂಗ್ ಹಜೇರಿ ಮಾತನಾಡಿದರು. ಖ್ಯಾತ ಗವಾಯಿಗಳಾದ ಬಸವರಾಜ್ ಬಂಟನೂರವರು ಹಾಗೂ ಸಂಗೀತ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಸಂಗೀತ ಕಾರ್ಯಕ್ರಮ ತಾಳಿಕೋಟೆ ಎಸ್ ವಠಾರ ಸಾಂಸ್ಕೃತಿಕ ಕಲಾ ಸಂಘ ತಾಳಿಕೋಟೆ ಇವರ ವತಿಯಿಂದ ವಿಠಲ ಮಂದಿರದಲ್ಲಿ ಏರ್ಪಡಿಸಲಾದ ಎ.ಎಸ್. ವಠಾರ ಗುರುಗಳ 6ನೇ ಪುಣ್ಯ ಸ್ಮರಣೋತ್ಸವದ ಸಂಗೀತ ಕಾರ್ಯಕ್ರಮ ಮಲ್ಲಿಕಾರ್ಜುನ ಭಜಂತ್ರಿ ಅವರು ಉದ್ಘಾಟಿಸಿದರು, ಪ್ರಸ್ತುತಪಡಿಸಿದರು. ಕಕ್ಕೇರಿಯ ಬಸಣ್ಣ ಗುರಿಕಾರ್, ರಮೇಶ್ ಎರಕಾಳೆ, ನಿಂಗಣ್ಣ ಪತ್ತಾರ್, ಗೋವಿಂದ್ ಸಿಂಗ್ ಹಜೇರಿ, ಈಶ್ವರ್ ಬಡಿಗೇರ್ ಬಿಜಾಪುರ್, ಪ್ರಕಾಶ್ ಶೆಟ್ಟಿ, ಜಿಟಿ ಘೋರ್ಪಡೆ, ಶರಣಬಸಪ್ಪ ಗಡೇತ್, ಶ್ರೀನಿವಾಸ್ ಅಸಂತಾಪುರ್ ಮೊದಲಾದವರು ಇದ್ದರು.